ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದೇನಪ್ಪ ಖಾಲಿ ಸ್ಟವ್ ಹಚ್ಬಿಟ್ಟು ಏನು ಮಾಡ್ತಿದ್ದಾರೆ ಇವರು, ಒಂದು ಪ್ಲಾಸ್ಟಿಕ್ ಡಬ್ಬ ಇಟ್ಕೊಂಡು ಅಂತ ಅನ್ಕೋತಾ ಇರ್ಬೋದು ನೀವು. ಇದರಲ್ಲಿ ನಾನಿವತ್ತು ಒಂದೊಳ್ಳೆ ಗಾರ್ಡನ್ ಮಾಡೋಂಥವ್ರಿಗೆ, ಅಂದರೆ ಟೆರೆಸ್ ಗಾರ್ಡನ್ ಮಾಡೋಂಥವ್ರಿಗೆ ಒಂದು ಒಳ್ಳೆ ಮೆಥಡ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಚಾಕ್ಲೇಟ್ ಬಾಕ್ಸ್. ಇದು ಅಂದರೆ ನಮ್ಮ ತಂದೆಯವ್ರ ಅಂಗಡಿ ಇಟ್ಟಿದ್ದಾರೆ. ಅವ್ರ ಹತ್ರ ನಾನು ಈ ಥರ ಖಾಲಿ ಡಬ್ಬಗಳನ್ನ ತರಿಸ್ಕೊಳ್ತೀನಿ. ಅಂದರೆ ನನ್ನ ಮೇಲ್ಗಡೆ ಟೆರೆಸಲ್ಲಿ ನಾನು ಗಿಡಗಳಿಗೆ ನೀರು ಹಾಕಬೇಕಾದ್ರೆ ಅದನ್ನು ನಿಮಗೆ ಸೂಕ್ಷ್ಮವಾಗಿ ತೋರಿಸಿರ್ತೀನಿ. ಅದೇ ಮೆಥಡನ್ನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇಲ್ಲಿ ನೋಡಿ, ನಾನೊಂದು ಇಲ್ಲಿ ಸ್ಕ್ರೂ ಡ್ರೈವರ್ನ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ನಾನು ಸ್ಟವ್ನಲ್ಲಿ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ಇದು ಬಿಸಿ ಆಗಲಿ, ಇದು ಕಾಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೆಂಪಗಾಗೋ ಥರ ಕಾಯಿಸ್ಬೇಕು ಇದನ್ನು. ಯಾಕೆ ಅಂತಂದರೆ ನಾನು ಈ ಡಬ್ಬಕ್ಕೆ ಹೋಲ್ಗಳನ್ನ ಮಾಡ್ತೀನಿ. ಒಂದು ಒಂದು ಆರರಿಂದ ಏಳು ಹೋಲ್ಗಳನ್ನ ಮಾಡ್ತೀನಿ. ಇದನ್ನು ಹೋಲ್ ಮಾಡಿ ನಾನು ಯಾವ ರೀತಿ ನನ್ನ ಗಿಡಗಳಿಗೆ ಗೊಬ್ಬರ ಮತ್ತು ಕ ಇದನ್ನು ಬಳಸೋದು ಹೇಗೆ ಅಂತಂದ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮತ್ತೆ ಕೇಳ್ತಿದ್ದೀನಿ, ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಈಗ ನೋಡ್ಬೋದು, ಇಲ್ಲಿ ನಾನು ಇದನ್ನು ಕಾಯಿಸ್ಕೊತಾ ಇದ್ದೀನಿ, ಬಿಸಿ ಮಾಡ್ತಾಯಿದ್ದೀನಿ. ನೋಡ್ತೀನಿ ಇದು ಕಾದಿದೆಯಾ ಅಂತ ಹೇಳ್ಬಿಟ್ಟು. ಇದ್ರ ಕೆಳಗಡೆ ತಳ ಬರುತ್ತಲ್ಲ ಇಲ್ಲಿ ಸುತ್ತ, ಇಲ್ಲಿ ನಾನು ಹೋಲ್ಗಳನ್ನ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅಂದರೆ ಅದು ಚಾಕ್ಲೇಟ್ ಬಾಕ್ಸು ಇದಾಗಿತ್ತು, ಒಂದು ಸ್ವಲ್ಪ ಬಿಸಿ ಮಾಡಿ, ಅಂದರೆ ನೀರು ಹಾಕಿದ್ದೆ, ಅದು ಬಿಸಿ ಮಾಡಿರೋದು, ಅದಕ್ಕೆ ಅದು ಇದಾಗ್ತಾ ಇಲ್ಲ. ಇನ್ನು ಸ್ವಲ್ಪ ಬಿಸಿ ಮಾಡ್ಕೋತೀನಿ, ಮೆಲ್ಟ್ ಆಗ್ತಾ ಇಲ್ಲ ಅದು. ನಾನು ಆಲ್ರೆಡಿ ಇನ್ನೊಂದು ಡಬ್ಬ ಮಾಡಿಟ್ಟಿದ್ದೆ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು, ಅದು ಕಾಣಿಸ್ತಾ ಇಲ್ಲ. ಎಲ್ಲೋ ಹುಡುಗರು ಅದು ಡಸ್ಟ್ಬಿನ್ಗೆ ಹಾಕ್ಬಿಟ್ಟಿದ್ದಾರೆ ತೊಗೊಂಡೋಗಿ ಹೊರಗಡೆ ಕಸಕ್ಕೆ. ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಒಂದು ಸಲ ಅದು ಕಾದು ಬಿಸಿಯಾಗಿದ್ದರೆ ನೀಟಾಗಿ ಹೋಲಾಗುತ್ತೆ. ನೋಡಿ, ಇವಾಗ ಎರಡನೇ ಹೋಲ್ ಮಾಡ್ಕೊಂಡಿದ್ದೀನಿ. ನಾವು ಕಿಚನ್ ವೇಸ್ಟೇಜನ್ನು ಸುಮಾರು ಥರದಲ್ಲಿ ನಾವು ಬಳಸ್ಬೋದು. ಬಟ್ ನಾನು ಇಲ್ಲಿ ಗದ್ದೆ ಪಕ್ಕದಲ್ಲೇ ಇರೋದ್ರಿಂದ ಇಲಿಗಳ ಕಾಟ ಜಾಸ್ತಿ ಆಗ್ತಾಯಿದೆ. ನಾನು ಸುಮಾರು ಒಂದು ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಇಲಿಗಳ ಕಾಟಕ್ಕೆ ಈ ಇರಲಿಲ್ಲ, ಒಂದಷ್ಟು ಇದೆಲ್ಲ ಮಾಡಿ ಓಡಿಸಿದ್ವಿ. ಮತ್ತೆ ಏನಾಗಿದೆ, ಅದು ಮತ್ತೆ ಶುರುವಾಗಿದೆ. ಹಾಗಾಗಿ ಇವಾಗ ನಾನು ಈ ಥರ ಒಂದು ಟ್ರಿಕ್ನ ಬಳಸಿ ಮಾಡ್ಕೊಳ್ತಾ ಇದ್ದೀನಿ.
ತುಂಬಾ ಯೂಸ್ ಆಗುತ್ತೆ. ನೀಟಾಗಿ ನಾವು ಗಿಡಗಳಿಗೆ ಲಿಕ್ವಿಡ್ ಕೊಡ್ತೀವಲ್ವ, ಅದರ ಅವಶ್ಯಕತೆ ಏನೂ ಇರೋದಿಲ್ಲ ಸ್ನೇಹಿತರೆ. ಆರಾಮ್ಸೆ ಇದರಲ್ಲಿ ಹಿಂಗೆ ಮಾಡ್ಕೊಳ್ಳೋದ್ರಿಂದ ನಾವು ಇದರೊಳಗಡೆ ಕಿಚನ್ ವೇಸ್ಟೇಜ್ನ ಯಾವ ರೀತಿ ಹಾಕ್ತೀನಿ ಏನು ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈಗ ನೋಡಿ, ಒಟ್ಟು ನಾನಿಲ್ಲಿ ಆರು ಹೋಲ್ ಹಾಕಿದ್ದೀನಿ. ಈಗ ಮತ್ತೆ ಇನ್ನೊಂದು ಮಧ್ಯದಲ್ಲಿ ಇನ್ನೊಂದೆರಡು ಹೋಲ್ ಹಾಕ್ತೀನಿ. ಅಂದರೆ ಸಾಕಾಗುತ್ತೆ, ಒಂದು ಮೂರು ಮೂರು ನಾಲ್ಕು ಹೋಲ್ ಆದ್ರೇ ಸಾಕು. ಯಾಕೆ ಅಂದರೆ ಅದು ಡ್ರಾಪ್ಸು ಥರ ನಾವು ಹಾಕುವಂಥ ಕಿಚನ್ ವೇಸ್ಟೇಜು ಮೆಲ್ಟಾಗಿ ಅದು ಲಿಕ್ವಿಡ್ ಥರ ಅದಕ್ಕೆ ಹೋಗೋದಕ್ಕೆ ಚೆನ್ನಾಗಿರುತ್ತೆ. ಅದು ನಾನು ಇರಲಿ ಎಕ್ಸ್ಟ್ರಾ ಅಂತ ಅಂದ್ಬಿಟ್ಟು ಇನ್ನೂ ಒಂದೆರಡು ಹೋಲ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ನೀವು ಕೂಡ ಟೆರೆಸ್ ಗಾರ್ಡನ್ ಮಾಡಿರೋರು ಈ ಥರದ್ದೊಂದು ಟ್ರಿಕ್ಸ್ನ ನೀವು ಯೂಸ್ ಮಾಡ್ಕೋಬೋದು. ಸುಮಾರು ಜನ ಮಾಡ್ತಾರೆ, ಆದ್ರೂ ಕೂಡ ಒಂದು ಡೀಟೇಲಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಹೆಲ್ಪ್ ಆಗುತ್ತೆ ಮತ್ತು ಖುಷಿನೂ ಆಗುತ್ತೆ. ಈಗ ಆಲ್ರೆಡಿ ನನ್ನ ಟೆರೆಸಲ್ಲಿ ಎಲ್ಲ ಗಿಡಗಳಲ್ಲೂ ಹಣ್ಣುಗಳು ಬಿಡೋದಕ್ಕೆ ಶುರುವಾಗಿದೆ ಸ್ನೇಹಿತರೆ. ಏನು ಖುಷಿ ಆಗುತ್ತೆ ಗೊತ್ತಾ ನನಗೆ ಮೇಲ್ಗಡೆ ಹೋದರೆ. ಆಲ್ಮೋಸ್ಟು ನಮ್ಮ ಮನೆಗೆ ಬರುವಂಥ ಸ್ನೇಹಿತರು ನಮ್ಮ ಮನೆ ನೋಡೋಕೆ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ, ಟೆರೆಸ್ ಅಂತೂ ಗಾರ್ಡನ್ಗೆ ಹೋಗಿ ನೋಡಿ ಖುಷಿ ಪಡ್ತಾರೆ. ಈಗ ನೋಡಿ, ಇಷ್ಟು ಸಾಕು ಇದು. ಪೂರ್ತಿ ವಿಡಿಯೋನ ವಾಚ್ ಮಾಡಿ ಸಪೋರ್ಟ್ ಮಾಡಿ. ಈಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಇಲ್ಲಿ ನೋಡ್ಬೋದು, ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಸುಮಾರು ಇಲ್ಲಿ ನಾನು ಒಂದು ಹತ್ತು ಹೋಲ್ನ ಹಾಕಿದ್ದೀನಿ. ಇದನ್ನು ಈಗ ನಾನು ಯಾವ ಥರ ಯೂಸ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ ಇವಾಗ. ಸ್ನೇಹಿತರೆ, ಇದು ಸೀಬೆ ಗಿಡ. ಇದನ್ನು ನಾನು ಡ್ರಮ್ಮಲ್ಲಿ ಹಾಕಿದ್ದೀನಿ. ಈಗ ಇದಕ್ಕೆ ಇಲ್ಲಿ ಈ ರೀತಿ ಮಣ್ಣು ತೆಗೆದು ಒಂದು ಸ್ವಲ್ಪ ಗುಂಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲೂ ಮತ್ತು ಅಲ್ಲಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಚಕ್ಕೋತ ಗಿಡಕ್ಕೂ ಕೂಡ ಹಂಗೆ ಮಾಡ್ಕೊಂಡಿದ್ದೀನಿ. ಇದೊಂದು ರೀತಿಯಲ್ಲಿ ಕಿಚನ್ ವೇಸ್ಟೇಜನ್ನ ಬಳಸ್ಕೋಬಹುದು. ನೆಕ್ಸ್ಟು ಇದನ್ನು ಯಾವ ಯಾವ ರೀತಿ ಹಾಕೋದು ಏನು ಅನ್ನೋದನ್ನು ಕೂಡ ತೋರಿಸ್ತೀನಿ. ಈಗ ಇನ್ನೊಂದು ಥರನೂ ನಾನು ಕಿಚನ್ ವೇಸ್ಟೇಜ್ನ ಬಳಸಿದ್ದೀನಿ. ಅದರಿಂದ ಕೆಲವೊಂದು ಸಮಸ್ಯೆಗಳಾಗ್ತವೆ. ಆದರೂ ಅದನ್ನು ಮೀರಿ ನಾವು ಈ ಈ ರೀತಿಯೂ ಒಂಥರ ಕಿಚನ್ ವೇಸ್ಟೇಜ್ನ ಗಿಡಗಳಿಗೆ ಬಳಸ್ಬೋದು. ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ನಾನಿಲ್ಲಿ ಕಿಚನ್ ವೇಸ್ಟೇಜ್ನ ಆಲ್ರೆಡಿ ಹಾಕಿದ್ದೀನಿ ನಾನು. ನೋಡಿ, ಇಲಿ ಬಂದು ಎಲ್ಲನೂ ತೆಗ್ದಿದೆ, ಕೆರೆದ್ಬಿಟ್ಟಿದೆ. ನಾನು ತಿರ್ಗಾ ಬಂದು ಮತ್ತೆ ಅದನ್ನು ಮುಚ್ಚಿದ್ದೀನಿ. ಈಗ ನೋಡಿ, ಮಣ್ಣಿಗೆ ಊತೋದ್ರಿಂದ ಈ ರೀತಿಯೂ ಆಗುತ್ತೆ. ಅಂದರೆ ಇಲಿಗಳು ಬಂದು ತೆಗೆಯೋದು ಮಾಡೋದು ಈ ಥರ ಮಾಡ್ತವೆ. ಇನ್ನೊಂದೇನಪ್ಪ ಅಂದರೆ ಸ್ವಲ್ಪ ಆಳವಾಗಿ ತೆಗೆದು ನಾವು ಕಿಚನ್ ವೇಸ್ಟೇಜನ್ನ ತರಕಾರಿ ಸಿಪ್ಪೆ ಇರ್ಬೋದು, ಹಣ್ಣಿನ ಸಿಪ್ಪೆಗಳಿರ್ಬೋದು, ಇದನ್ನು ನಾವು ಆಳವಾಗಿ ಗುಂಡಿ ತೋಡಿ ಮುಚ್ಚಿದ್ರೆ ಅದು ಗೊಬ್ಬರನೂ ಕೂಡ ಕೊಳೆಯುತ್ತೆ, ಗಿಡಕ್ಕೆ ಕಂಪೋಸ್ಟು ಸಿಗುತ್ತೆ, ಜೊತೆಗೆ ಗಿಡನೂ ಕೂಡ ಆರೋಗ್ಯವಾಗಿ ಬೆಳೆಯುತ್ತೆ ಸ್ನೇಹಿತರೆ. ಈಗ ನಾನು ಬನ್ನಿ ಕಿಚನ್ ವೇಸ್ಟೇಜ್ನ ಇನ್ನೊಂದು ಥರದಲ್ಲಿ ಯಾವ ರೀತಿ ಬಳಸ್ಬೋದು ನಾವು ಗಿಡಗಳಿಗೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಈಗ ಇಲ್ಲಿ ನೋಡಿ, ಆಲ್ಮೋಸ್ಟ್ ನಾನು ಎಲ್ಲ ಕಿಚನ್ ವೇಸ್ಟೇಜ್ಗಳನ್ನ, ಅಂದರೆ ಇದು ಎರಡು ದಿನದ ಕಿಚನ್ ವೇಸ್ಟು, ಬಾಳೆಹಣ್ಣಿನ ಸಿಪ್ಪೆ ಇರ್ಬೋದು, ಇದು ಮೆಣಸಿನ್ಕಾಯಿ ಹಾಕ್ಬಾರ್ದು, ನಾನು ಸುಮ್ಮನೆ ಎಸೆಯೋದು ಯಾಕೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಜೊತೆಗೆ ಅಲ್ಲಿ ಸ್ವಲ್ಪ ಮೊಟ್ಟೆ ಸಿಪ್ಪೆನ ಈ ರೀತಿ ಪೌಡ್ರ್ ಥರ ಪುಡಿ ಥರ ಮಾಡಿ ಅದರ ಕವರಲ್ಲೇ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಎರಡು ಪ್ಲಾಸ್ಟಿಕ್ ಡಬ್ಬಗಳನ್ನು, ಅಂದರೆ ಮುಚ್ಚಳ ಇರುವಂಥ ಡಬ್ಬಗಳನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಈಗ ಬನ್ನಿ ಯಾವ ರೀತಿ ಇದಕ್ಕೆ ಬಳಸ್ತೀನಿ ಅನ್ನೋದನ್ನು ನಾನು ತೋರಿಸ್ತೀನಿ ನಿಮಗೆ. ನೀವು ಕೂಡ ಟೆರೆಸ್ ಗಾರ್ಡನಲ್ಲಿ ಗಿಡಗಳನ್ನ ಚೆನ್ನಾಗಿ ಬೆಳೆಸ್ಬೋದು ಅಂದರೆ ಈ ಒಂದು ಮೆಥಡನ್ನು ಯೂಸ್ ಮಾಡ್ಕೊಳ್ಬಹುದು. ಈ ಡಬ್ಬಗಳಲ್ಲಿ ಹಾಕೋದ್ರಿಂದ ಯಾವುದೇ ರೀತಿ ಇಲಿಗಳೆಲ್ಲ ತೆಗಿಯೋಕ್ಕಾಗೋದಿಲ್ಲ, ಅಂದರೆ ನಾವು ಕ್ಯಾಪ್ ಹಾಕಿರ್ತೀವಲ್ವ, ಹಂಗಾಗಿ ಅದನ್ನು ಟಚ್ ಮಾಡೋದಕ್ಕೆ ಆಗೋದಿಲ್ಲ. ಬನ್ನಿ ಇವಾಗ ಅದನ್ನು ಯಾವ ರೀತಿ ಹಾಕೋದು ಏನು ಅಂತ ತೋರಿಸ್ತೀನಿ. ಈಗ ಇಲ್ಲಿ ನೋಡಿ, ನಾನು ಇದಕ್ಕೆ ಸ್ವಲ್ಪ ಒಂದು ಒಂದು ಅರ್ಧ ಅಡಿಯಷ್ಟು ಮಣ್ಣು ತೆಗೆದಿದ್ದೀನಿ. ತೆಗೆದು ಅದನ್ನು ಈ ಡಬ್ಬ ಏನಿದೆ ಅದನ್ನು ಅದರೊಳಗೆ ಹಾಕಿದ್ದೀನಿ. ಈಗ ನಾನು ಸುತ್ತ ಅದಕ್ಕೆ ಮಣ್ಣು ಕ್ಲೋಸ್ ಮಾಡ್ತೀನಿ. ಹಿಂಗೆ ಸುತ್ತ ಮಣ್ಣು ಕ್ಲೋಸ್ ಮಾಡೋದ್ರಿಂದ ಅದು ಡಬ್ಬ ಮೇಲೆ ಇಲಿ ಬಂದ್ರೂ ಸಹಿತ ಅಥವಾ ಬೇರೆ ಏನಾದರೂ ಹೆಗ್ಣ ಅಥವಾ ಏನಾದರೂ ತೋಡೋಕೆ ಬಂದ್ರೂ ಸಹಿತ ಅದನ್ನು ಅದು ಟಚ್ ಮಾಡೋದಕ್ಕಾಗೋದಿಲ್ಲ, ಮತ್ತು ಇಲ್ಲಿ ಬರಲ್ಲ ಬಾಕ್ಸು. ಹಂಗಾಗಿ ಆ ರೀತಿ ಸುತ್ತ ಮಣ್ಣು ಕೊಟ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು ಇಲ್ಲಿ ಕಿಚನ್ ವೇಸ್ಟೇಜ್ ಮಿಕ್ಸಲ್ಲಿರುವಂಥ ಕಿಚನ್ ವೇಸ್ಟೇಜ್ನ ನಾನು ಹಾಕ್ತಾಯಿದ್ದೀನಿ. ಎಲ್ಲ ಥರದ ತರಕಾರಿನೂ ಇಲ್ಲಿ ಮಿಕ್ಸಲ್ಲಿ ಹಾಕೋತಾ ಇದ್ದೀನಿ ನೋಡ್ಬೋದು. ಇಲ್ಲಿ ಸೌತೆಕಾಯಿ ಸಿಪ್ಪೆ, ಮೊಟ್ಟೆ ಸಿಪ್ಪೆ, ಮಾವಿನ ಹಣ್ಣಿನ ಸಿಪ್ಪೆ, ಮತ್ತು ಈರುಳ್ಳಿ ಸಿಪ್ಪೆ, ಈ ಥರ ಕಾಯಿದು ನಾರು, ಮತ್ತು ಎಲ್ಲ ಥರದ ಹಣ್ಣುಗಳ ಸಿಪ್ಪೆನೂ ಸಹಿತ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ನೋಡ್ಬೋದು ಕಿಚನ್ ವೇಸ್ಟೇಜನ್ನ ನಾವು ಗಾರ್ಡನ್ ಮಾಡೋವಂಥವ್ರಿಗೆ ಯಾವುದೇ ಕಾರಣಕ್ಕೂ ಕಿಚನ್ ವೇಸ್ಟು ವೇಸ್ಟ್ ಆಗೋದಿಲ್ಲ. ನಾವು ಈ ರೀತಿ ಸದುಪಯೋಗ ಮಾಡ್ಕೋಬಹುದು. ನೀವು ಕೂಡ ಗಾರ್ಡನ್ ಮಾಡಿರೋರು ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಇನ್ನೊಂದು ಡಬ್ಬ ಇದೆ, ಅದನ್ನು ಕೂಡ ಇಟ್ಬಿಡ್ತೀನಿ. ಈಗ ಇದು ಕಿಚನ್ ವೇಸ್ಟೇಜ್ ಹಾಕಿದ್ದೀನಿ. ಇವಾಗ ಇದಕ್ಕೆ ಇದು ಇದು ತುಂಬ ತುಂಬುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ಅದ್ರ ತುಂಬ ತುಂಬುವಷ್ಟು ನೀರು ಹಾಕ್ದಾಗ್ಲೇ ತರಕಾರಿ ಎಲ್ಲನೂ ನೀಟಾಗಿ ಕೊಳೆಯುತ್ತೆ. ಹಾಗಾಗಿ ಗಿಡನೂ ಕೂಡ ಎಷ್ಟು ಬೇಕೋ ಅಷ್ಟು ಲಿಕ್ವಿಡನ್ನು ತಗೊಳತ್ತೆ, ಗೊಬ್ಬರನೂ ಆಗುತ್ತೆ, ಗಿಡನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ ಸ್ನೇಹಿತರೆ. ಈ ರೀತಿ ನೀವು ಕೂಡ ಮಾಡ್ಕೊಳ್ಬೋದು. ಅಲ್ಲಿ ನೋಡಿ, ಆಲ್ರೆಡಿ ನೀರು ಹಾಕ್ತಾಯಿದ್ದೀನಿ, ಅದು ಸೈಡಲ್ಲಿ ಬರ್ತಾಯಿದೆ ನೀರು. ಈಗ ಈ ರೀತಿ ನಾನು ಫುಲ್ಲು ಅದಕ್ಕೆ ನೀರು ತುಂಬಿಟ್ಟು ಈ ರೀತಿ ಮುಚ್ಚಳನ ಕ್ಲೋಸ್ ಮಾಡಿಬಿಡ್ತೀನಿ. ಹಂಗೇ ನಾನು ಕೆಳಗಡೆ ಒಂದು ಗಿಡದಲ್ಲಿ ಹಾಕಿದ್ದೀನಿ, ಈ ಮೆಥಡ್ ಯೂಸ್ ಮಾಡಿದ್ದೀನಿ. ಅದರಲ್ಲಿ ನೋಡ್ಬೋದು ನೀವು, ಅಂದರೆ ಕಿಚನ್ ವೇಸ್ಟೇಜ್ ತರಕಾರಿಗಳೆಲ್ಲ ಸಿಪ್ಪೆಗಳು ಏನು ಬರುತ್ತೆ ಅದು ಎಷ್ಟು ಚೆನ್ನಾಗಿ ಕೊಳೆತು ಆ ಗಿಡಕ್ಕೆ ಗೊಬ್ಬರ ಕೊಡ್ತಿದೆ ಅಂತ ಅಂದರೆ ಆ ಗಿಡನೂ ಕೂಡ ಅಷ್ಟೇ ಚೆನ್ನಾಗಿ ಬರ್ತಿದೆ ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಬೋದು ನೀವು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಬನ್ನಿ, ನಮ್ಮ ಆರೆಂಜ್ ಗಿಡದಲ್ಲಿ ಹೂವು ಬಿಡ್ತಾಯಿದೆ, ಅದು ಒಂದು ರೀತಿಲಿ ಖುಷಿ ಅಂತಲೇ ಅನ್ಬೋದು. ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ರೆಡ್ ಕಲರು ಮೋಸಿಂಬೆ, ಇದರಲ್ಲಿ ಹೂವು ಬಿಡ್ತಿದೆ. ನೆನ್ನೆ ಸಂಜೆ ನೋಡಿದೆ ನಾನು ನೀರು ಹಾಕಕ್ಕೆ ಬಂದಾಗ, ಭಾಳನೇ ಖುಷಿ ಆಯಿತು ನನಗೆ. ನಾನು ಈ ಕಾಲಕ್ಕಿದು ಹೂವು ಬಿಡಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಎಲ್ಲದರಲ್ಲೂ ಕೂಡ ಸಣ್ಣ ಸಣ್ಣದಾಗಿ ಮೊಗ್ಗು ಕಚ್ತಾ ಇದೆ ನೋಡಿ. ಇದು ಅಷ್ಟೇ ಆರೆಂಜ್ ಗಿಡ. ನಾನು ಇನ್ನೂ ಒಂದು ಆರು ತಿಂಗಳು ವರ್ಷ ಆಗುತ್ತೆ ಅಂತ ಅಂದ್ಕೊಂಡೆ, ಇದರಲ್ಲೂ ಸಹಿತ ಹೂವು ಬಿಡ್ತಿದೆ ಸ್ನೇಹಿತರೆ. ನಾವೇನೇ ಒಂದು ಎಫರ್ಟ್ ಹಾಕಿ ಮಾಡ್ತೀವಿ ಅಂತ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇದರಲ್ಲೂ ಕೂಡ ಹೂವು ಬಿಡ್ತಾ ಇದೆ. ಗಾಳಿ ಬರ್ತಾ ಸಿಕ್ಕಾಬಟ್ಟೆ ಇರೋದ್ರಿಂದ ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ, ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ನೋಡಿ, ಆರೆಂಜ್, ಸಣ್ಣ ಆರೆಂಜಲ್ಲೂ ಕೂಡ ತುಂಬ ಹೂಗಳು ಬಿಡ್ತಾ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ ಎಷ್ಟು ಹೂಗಳಾಗಿದ್ದಾವೆ ನೋಡಿ, ನೋಡೋದಕ್ಕೆ ಒಂದು ರೀತಿ ಖುಷಿ ಆಗುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ ಸ್ನೇಹಿತರೆ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇದು ನೋಡಿ, ನಾನು ಮೇಲ್ಗಡೆ ಇವಾಗ ತೋರಿಸಿದ್ನಲ್ವ, ಅದೇ ರೀತಿ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, ಕಿಚನ್ ವೇಸ್ಟ್ ಹಾಕಿದ್ದೀನಿ ಇದ್ರೊಳಗಡೆ. ಎಷ್ಟು ಚೆನ್ನಾಗಿ ಅದು ಕಿಚನ್ ವೇಸ್ಟ್ ಎಲ್ಲ ಕೊಳ್ತಿದೆ ನೋಡಿ. ಇದು ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕಾದ್ರೆ ಇದಕ್ಕೆ ನಾವು ನೀರನ್ನು ಸೇರಿಸಿದ್ರೆ ಅದು ಎಷ್ಟು ಬೇಕೋ ಅಷ್ಟು ಲಿಕ್ವಿಡ್ನ ತಗೊಳುತ್ತೆ, ಗಿಡಕ್ಕೂ ಕೂಡ ಗೊಬ್ಬರ ಆಗುತ್ತೆ. ನೋಡಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೂ ಕೂಡ ಮೋಸಂಬಿ ಗಿಡ ನೋಡಿ ಚೆನ್ನಾಗಿ ಬಂದಿದೆ. ನೆಕ್ಸ್ಟು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.